ಏ ಲೋ ಲೋ ಮಂಜ, ವೆಂಕಟೇಶ, ಇಲ್ಲಿ ನೋಡ್ರಲ್ಲ ಇಲ್ಲಿ. ಹಾಂ, ಸಮಾಧಿಗಳು ನೋಡ್ರು, ಎಷ್ಟೊಂದು ಸಮಾಧಿ. ನಾವು ಎಲ್ಲಿಗೆ ಬಂದಿದ್ದೀವಲ್ಲ? ಕಾಡಿಗೆ ಬಂದಿದ್ದೀವಿ, ಹೊಲ್ತಕ್ಕೆ ಬಂದಿದ್ದೀವ, ಇಲ್ಲ ಸ್ಮಶಾನದಾಗ ಬಂದಿದ್ದೀವಿ ಕಣ್ರಲ್ಲ. ಯಪ್ಪ, ಅಲ್ಲಿ ನೋಡ್ರು ಎಷ್ಟೊಂದು ಸಮಾಧಿಗಳು. ಯೋ, ಬರ್ರೋ ಹೋಗೋಣ, ಭಯವಾಗ್ತೈತೆ ನನಗೆ. ಯೋ ಮಂಜ, ಇವು ಏನೆಲ್ಲ ಬಾಕ್ಸು, ಇವನ್ ಏನೋ ಅಂತಾರೆ ಕಣಲ್ಲಿ, ಸಮಾಧಿ ಅಲ್ಲ, ಅದೇನೋ ಕಣಲ್ಲಿ ಮಂಜ, ನನಗೆ ಜ್ಞಾಪಕಕ್ಕೆ ಗೊತ್ತಿಲ್ಲ ಕಣ. ಎಲ್ಲೋ ಸ್ಕೂಲಾಗ ಮೇಷ್ಟ್ರು ಒಂದ್ಸಲ ಹೇಳಿದ್ರು ಕಣಲ್ಲ. ಇವು ಸಮಾಧಿ ಇದ್ದಂಗಿಲ್ಲ, ಏನೋ ಬಾಕ್ಸ್ ಕಣ ಇವು. ಏಯ್ ಅಯ್ಯಪ್ಪ, ಯೋ ಮಂಜ, ಇವ್ ನೋಡಲ್ಲ, ಇವ್ನು ಯಾರಲ್ಲ ಹಿಂಗೆ ಎದ್ರಕಂತವನೆ? ಅವ್ನ ಕಣ್ಣು ನೋಡಿದ್ರೆ ನಮಗೆ ಎದ್ರಕಬೇಕಿಲ್ಲ, ಹಂಗೆ ಬಿಟ್ಟೇನೋ ಕಣ್ಣ. ಅಯ್ಯೋ, ಎದ್ರಕಬೇಡ, ತಿಕ್ಕ ಮುಚ್ಕೊಂಡಿರ ಇಲ್ಲ, ಈ ಸಮಾಧಿ ಅಲ್ಲ ಇವು. ಅಯ್ಯಪ್ಪ, ಸಮಾಧಿ ನೋಡೆ ಏನೋ, ನಿನ್ನಿಂದ ನೋಡೆ ಅರ್ಧ ಎದ್ರಕಬೇಕು ನಾವು. ಕಣ್ಣೇನೋ ಹಂಗೆ ಬಿಟ್ಟಿದ್ದೆ ಎಲ್ಲೋ. ಸುಮ್ಮನೆ ಇರೋ ಸ್ವಾಮಿ. ಏ ಮಂಜ, ಇಲ್ಲಿ ನೋಡ್ಲ ಇವನು. ಏ ಲೋ, ತಿಕ್ಕ ಮುಚ್ಕೊಂಡಿರಪ್ಪ ಸಾಕು. ಏನಾಗಲ್ಲ ಬಿಡ್ರು, ಸಮಾಧಿ ಆದ್ರೇನು ಪಮಾಧಿ ಆದ್ರೇನು, ಯಾರನ್ನ ಸತ್ತಾರೇನ ಬಂದು ಹಿಡ್ಕೊಂತಾರೆ. ಹಾಂ, ಸಮಾಧಿ ಆದ್ರೆ ಏನಾಗಲ್ಲ ಹೇಳ್ರಿ. ಓಹೋ, ಸಮಾಧಿ ಅಂತ ಇವು ಯಾರು ಸತ್ತಾರ್ತಕ್ಕೆ ಯಾವತ್ತೂ ಹೋಗೇ ಇಲ್ವನಪ್ಪ ಇವರು? ಹ್ಞೂ. ಲೋ ಮಂಜ, ಏ ಬರ್ರಲೇ ಇಲ್ಲಿಂದ ಫಸ್ಟ್ ಹೋಗೋಣ. ಯಪ್ಪ, ನನಗೆ ಭಯ ಆಗ್ತಾಯ್ತು ಕಣಲೆ. ಅಯ್ಯೋ ವೆಂಕಟೇಶ, ನಾನು ಇರಲ್ಲ ಕಣೋ, ಬರ್ರೋ ಅಪ್ಪಯ್ಯ. ದೆವ್ವ ಬತ್ತ ಕಣೋ, ದೆವ್ವ ಬಂದು ಹಂಗೆ ಹಿಡ್ಕೊಂತವಂತೆ, ಮೈ ಮೇಲೆ ದೆವ್ವ ಬತ್ತವಂತೆ. ಹ್ಞೂ, ಬರಲ್ಲೋ ಹೋಗೋಣ ಸ್ವಾಮಿ, ನಂಗೆ ಭಯವಾಗ್ತದೆ, ನಾನು ಇರಲ್ಲ ಕಣ್ರಪ್ಪ. ಲೋ ಮಂಜ, ಬಾರಲೇ ಸ್ವಾಮಿ, ಹೋಗೋಣ ಇಲ್ಲಿಂದ. ಯಾವ ನನಗೂ ಸಮಾಧಿ ಇದ್ದಂಗೆ ಇದ್ದಾವೆ, ಆದರೂ ಹಂಗೆ ಕಾಣ್ತಿಲ್ಲ, ಯಾಕೋ ಒಂಥರ ಭಯ ಭಯ ಆಗ್ತೈತೆ ಕಣಲೆ ಇಲ್ಲಿ. ಈ ನನ್ನ ಮಗ ಹೇಳೋದು ನೋಡಿದ್ರೆ, ನೀನೇ ಇಷ್ಟೊಂದು ಆರಾಮಾಗಿದ್ಯಾ? ಸ್ವಾಮಿ ಬರಲಿ, ಫಸ್ಟ್ ಇಲ್ಲಿಂದ ಹೋಗೋಣ, ಸುಮ್ಮನೆ ಯಾಕೆ ಬೇಕತ್ತ? ಹ್ಞೂ ಹ್ಞೂ, ನಡೀರಿ ನಡೀರಿ, ಫಸ್ಟ್ ಇಲ್ಲಿಂದ ಹೋಗೋಣ. ಹ್ಞೂ, ಆಮೇಲೆ ದೇವ್ಗೆ ಅದು ಎದ್ದು ಬಂದು ಹಿಡ್ಕೊಂಡ್ರೆ ಹ್ಞೂ ಏನು ಮಾಡೋದು ಆಮೇಲೆ? ಹಾಂ, ಹ್ಞೂ, ನಡೀರ ನಡೀರ, ಹೋಗೋಣ ನಡೀರ ಇಲ್ಲಿ. ಯೋ ನಡಿಯೋ ಸ್ವಾಮಿ, ಓಡೋ ಫಸ್ಟ್ ಇಲ್ಲಿಂದ. ನಿನ್ನ ನೋಡಿ ನನಗೆ ಅರ್ಧ ಭಯ ಆಗ್ತೈತೆ. ನಡಿ ನಡಿ, ಓಡು ಓಡು. <laughs> ವೆಂಕಟೇಶ, ಪ್ಯಾಕರ್ ನನ್ನ ಮಕ್ಕಳ, ಬರ್ರಿ. ಇವು ಸಮಾಧಿ ಎಲ್ಲ ಕಂಡ್ರೆ ಎಲ್ಲಿ? ನಿಮ್ಮ ಅಜ್ಜಿ ಒಳ್ಳೆ ಎದ್ರಕಂಡು ಸಾಯ್ತಾ ಇದ್ದಾರೆ. ನಾನು ಇಲ್ವೇ ಇಲ್ಲಿ? ಆ ಸಮಾಧಿ ಎಲ್ಲ ಕಂಡ್ರು, ಬರ್ರೋ, ಯಾಕೆ ಎದ್ರಕಂತೀರಾ? ಹೇಳಲ್ಲ ಮಂಜ, ಇಷ್ಟೊಂದು ಇದ್ದಾವೆ, ಸಮಾಧಿ ಎಲ್ಲ ಅಂಶ. ಇವ್ ನೋಡಿದ್ರೆ ಸಮಾಧಿ ಸಮಾಧಿ ಅಂತ ಎದ್ರಕಂತವ್ರೆ. ನನಗೂ ಯಾಕೋ ಡೌಟ್ ಬತ್ತೈತೆ. ತಿಕ್ಕ ಮುಚ್ಕೊಂಡು ಹೇಳ ಇಲ್ಲಿ ಕರೆಕ್ಟಾಗತ್ತ. ಈ ನನ್ನ ಮಗ ಒಬ್ಬ, ನಿಮ್ಮ ಅಜ್ಜಿ. ಹ್ಞೂ, ಯೋ ಯೋ ಮಂಜ, ಸಮಾಧಿನೇ ಕಣ ಇವು. ನೀನು ಇಂಗ್ಲೀಷ್ ಪಿಕ್ಚರ್ ನೋಡಲ್ವೇ? ಇಂಗ್ಲೀಷ್ ಪಿಕ್ಚರ್ನಾಗೆ ದೆವ್ವದ ಹರ್ರರ್ ಪಿಕ್ಚರ್ನಾಗೆಲ್ಲ ಹಿಂಗೆ ಕಣೋ ಸಮಾಧಿಗಳಿರೋದು ಅಲ್ಲೆಲ್ಲ. ಹ್ಞೂ, ಹಿಂಗೆ ಸೋಲಿಗೆಲ್ಲ ಸಮಾಧಿಗಳು ಜೋಡಿಸಿರ್ತಾರೆ. ನೋಡಿ ಇಂಗ್ಲೀಷ್ ಪಿಕ್ಚರ್ ಒಂದ್ಸತಿ ಹಿಂಗೆ ಸ್ವಾಮಿ, ಎದ್ದೆದ್ದು ಬರ್ತವೆ ಸ್ವಾಮಿ ದೆವ್ವಗಳು. ಬರಲು ಆಮೇಲೆ ನಮ್ಮ ಅಂತ ಕುಡಿಕ ಬಂದರೆ ಏನು ಮಾಡ್ತೀಯ? ಒಂದು ಹೊತ್ನಾಗ ಬಂದು ಮೈ ಮೇಲೆ ಬಂದು ಹಿಡ್ಕೊಂಡ್ರೆ. ಯೋ ವೆಂಕಟೇಶ, ಬಾರಲ್ಲಿ ಹೋಗೋಣ, ಇವನು ಏನಾನ ಮಾಡ್ಕೊಂಬ್ಲಿ. ಹಲೋ, ತಿಕ್ಕ ಮುಚ್ಕೊಂಡಿರ ಹೇಳಿ. ದೇವನೂ ಇಲ್ಲ ಗಿವನೂ ಇಲ್ಲ, ಜೇನು ಕಣ್ರ ಇವು. ಆ ಜೇನುಳ ಜೇನು ಬಾಕ್ಸ್ ಇವು. ಜೇನು ಸಾಗಾಣಿಕೆ ಅಂತ ಹೇಳ್ತಾರೆ ನೋಡು, ಒಂದ್ಸಲ ಪಾಠ ಮಾಡಿದ್ರು ನಮಗೆ. ಹಂಗೆ ಇವು ಬಾಕ್ಸು, ಜೇನುಳದ ಬಾಕ್ಸ್ ಇವು.
ಹ್ಞೂ, ಜೇನುಳದ ಬಾಕ್ಸೆ. ಹ್ಞೂ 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 ಕಣಲಿ ಮಂಜ, ನನಗೂ ಒಂದ್ಸಲ ಹಿಂಗೆ ನೋಡಿ, ನನಗೂ ಡೌಟ್ ಬಂತು. ಈ ಸಮಾಧಿ ಇದ್ದಂಗಿಲ್ವಲ್ಲ, ಯಾವ್ದೋ ಬಾಕ್ಸ್ ಇದ್ದಂಗವಲ್ಲ, ಎಲ್ಲೋ ಕೇಳಿದ್ದೀನಲ್ಲ ಇವನ್ನೆಲ್ಲ ಅಂತ. ಹ್ಞೂ, ನೋಡು ನೋಡು, ಕರೆಕ್ಟಾಗಿ ಹೇಳ್ದೆ, ಕರೆಕ್ಟಾಗಿ ಹೇಳ್ದೆ ನೀನು. ಹ್ಞೂ ಹ್ಞೂ, ಈ ಜೇನು ಸಾಗಾಣಿಕೆ ಅಂತ. ಹ್ಞೂ, ಜೇನುಳದ ಬಾಕ್ಸ್ ಇವೆಲ್ಲ. ಹ್ಞೂ ಮಂಜ, ಜೇನುಳದ ಬಾಕ್ಸ್ ಇವೆಲ್ಲ, ದೆವ್ವದ ಬಾಕ್ಸ್ ಅಲ್ವೇ, ಸಮಾಧಿ ಅಲ್ವೇ? ಹಾಂ, ಹ್ಞೂ, ಹಂಗೇನು? ಹ್ಞೂ.
ಏಯ್, ನಿಮ್ಮ ಅಜ್ಜಿ ಊನಲ್ಲ, ಜೇನುಹುಳದ ಬಾಕ್ಸ್ ಇವು. ಸಮಾಧಿ ಆದ್ರೆ ನಾನು ಇರ್ತಿದ್ದೆ ಇಲ್ಲಿ ಫಸ್ಟ್, ನಿಮ್ಗೆ ಫಸ್ಟ್ ನಾನೇ ಓಡೋಗ್ತಿದ್ದೆ. ಜೇನುಹುಳದ ಬಾಕ್ಸ್ ಕಣ್ರು, ಇದ್ರಾಗೆಲ್ಲ ಜೇನ ಇದ್ದಾವೆ. ಹ್ಞೂ.
ಅಯ್ಯ, ಅಲ್ಲಿ ನೋಡಲ್ಲ, ಎಷ್ಟೊಂದು ಬಾಕ್ಸ್ಗೂ, ಈ ಬಾಕ್ಸಿನ ತುಂಬ ಎಲ್ಲದಾಗೂ ಜೇನ ಇದ್ದಾವೆ. ನಡೀರಲ್ಲ ಮರಿಗೆ, ಹಂಗಾದ್ರೆ ಒಂದು ಬಾಕ್ಸು ತಗೊಂಡೋಗೋಣ. ಹಾಂ, ಹಂಗೆ ಒಂದು ಬಾಕ್ಸ್ ತಗೊಂಡೋಗೋಣ, ನಡೀರಲಿ.
ಹ್ಞೂ, ಒಂದು ಬಾಕ್ಸ್ ತಗೊಂಡೋಗು. ಬಂದು ಮೆಟ್ಲಿನ ಹೋಯ್ತಾರೆ ಹಿಡ್ಕೊಂಡು, ಕೊಳ್ಪಟ್ಟನ ಹಿಡ್ಕೊಂಡು. ಹ್ಞೂ, ಅವರು ದುಡ್ಡು ದುಡ್ಡು ಕೊಟ್ಟು ಬಾಕ್ಸ್ ತಂದು ಜೇನು ಸಾಕಾಣಿಕೆ ಮಾಡ್ತಿರ್ತಾರೆ. ಹ್ಞೂ, ನೀನು ಸುಮ್ಮನೆ ತಗೊಂಡೋದ್ರೆ ಬಿಡ್ತಾರೆ ನಿಮ್ಮ ಅಜ್ಜಿ.
ಹ್ಞೂ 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 ಕಣಲಿ. ಹ್ಞೂ, ಅವ್ರು ಯಾರು ಕಾಮ್ತಿಲ್ಲ ಕಣಲ್ಲ ಇಲ್ಲಿ, ಯಾರು ಇಲ್ಲ, ಸುಮ್ಮನೆ ಬಾಕ್ಸಿಗೆ ಹೋಗಿದ್ದಂಗೆ ಇದ್ದಾರೆ ಎಲ್ಲಿಗೋ. ಹ್ಞೂ ಮಂಜ, ಯಾರು ಇಲ್ಲ ಅಂದರೆ ಒಂದು ಬಾಕ್ಸ್ ಓಪನ್ ಮಾಡಿ ಹಂಗೆ ಹಂಗೆ ಒಂದು ರೊಟ್ಟಿ ಮುರ್ಕೊಂಡು ಹೋಗ್ಬಿಡಂಗ್ ಕಣಲಿ. ಯಾವ್ದ್ರಕನ ಹಾಕೊಂಡು, ಯಾರು ಕಾಮ್ತಾ ಇಲ್ಲ ಇಲ್ಲಿ.
ಏ, ಅಲ್ಲೆಲ್ಲೋ ಇರ್ತಾರೆ ಕಣೋ, ಸುಮ್ಮನೆ ಇರೋ, ನೋಡೋಣ ಇಲ್ಲಿ. ಹ್ಞೂ, ಆಮೇಲೆ ಸಿಗಾಕೊಂಡ್ರೆ ಆಮೇಲೆ ಒಯ್ದು ಬಿಡ್ತಾರೆ.
ಹ್ಞೂ, ಏ, ಏನಾಗಲ್ಲ ಇರಲಿ, ಹೋಗಿ ನೋಡ್ಕೊಂಡನ ಬರ್ತೀನಿ ಹಂಗೆ. ಬಾಕ್ಸ್ನಾಗೆ ಏನೈತೆ ಏನೋ ಅಂತ, ಜೇನಿದ್ರೆ ಒಂದು ಸ್ವಲ್ಪ ನೋಡ್ಕೊ ಬರ್ತೀನಿ ಇರು.
ಹಲೋ, ಬೇಡ, ಸುಮ್ಕೆರ ಇಲ್ಲಿ. ಇರು ನೋಡೋಣ, ಇಲ್ಲೆಲ್ಲ ಇರ್ತಾರೆ, ಕೇಳಿ ಒಂದ್ಸಲ ನೋಡೋಣ. ಹ್ಞೂ, ಇದ್ರೆ ಬೇಕಾರೆ ಅವ್ರನ್ನ ಕೇಳಿ ಒಂದು ಸ್ವಲ್ಪ ತಗೊಂಡೋಗೋಣ ತುಪ್ಪ ಗಿಪ್ಪ. ಹ್ಞೂ, ಇರ್ರಿ.
ಹಲೋ ಲೋ ಮಂಜ, ಯಾರು ಇಲ್ಲ ಕಣ ಇಲ್ಲಿ. ನಡಿಯ ಇಲ್ಲಿ, ಇದೇ ಸಿಕ್ಕಿದ ಚಾನ್ಸ್, ಒಂದು ಬಾಕ್ಸ್ ತೆಗ್ದ್ಬಿಟ್ಟು ತಗೊಂಡೋಗೋಣ. ಊನಲ್ಲಿ ವೆಂಕಟೇಶ, ಹ್ಞೂ, ಬಾ ಬಾ ಮಂಜ, ನೀ ಈ ಇಲ್ಲೇ ನೋಡ್ತಾ ಇರಲ್ಲ, ಯಾರನ್ನ ಬತ್ತಾರ ಬರಲ್ವ ಅಂತ. ನಾನು ವೆಂಕಟೇಶ ಹೋಗಿ ತಗೊಬತ್ತೀವಿ. ಹ್ಞೂ, ನಡಿಯ ವೆಂಕಟೇಶ, ಹೋಗನ್ ಬಾರ ಇಲ್ಲ. ಅಬ್ಬ ಅಬ್ಬ, ಸೊಂಟ ಮುರಿದೋತು, ಎತ್ ಬರಲ್ಲ. ಲೋ ಲೋ ವೆಂಕಟೇಶ, ಎದ್ದೇಳ ಎದ್ದೇಳು. ಯಾಕ ಹಿಂಗ್ ಬಿದ್ದೆ ಜಾರಿ? ನೋಡ್ಕೊಂಡು ಹೋಗ್ಬೇಕಾದ್ರೆ ಜಾರ್ತತ್ ಈಗ್ಲೇನತ್ತ ಮಳೆ ಬಂದು.
ಅಯ್ಯೋ, ನನ್ನ ಮಾತು ಕೇಳಿ ಬರಲ್ಲ. ಸುಮ್ಮನೆ ಯಾಕೆ ಹೋಗಲ್ಲಿ, ಜಾರಿಗೆ ಬಿದ್ದು ಪದ್ದು ಮಾಡ್ಕೊಂತೀರತ್ತ. ಸುಮ್ಮನೆ ನೀವೇ ಬರಲಿ, ಅಲ್ಲೇ ಹೋಗಿ ಗಿಡದಾಗ ಹೋಗಿ ಕಿತ್ಕೊಬರ ಬರ್ರು. ಇಲ್ಲೆಲ್ಲ ಆಗಲ್ಲ, ಮಾಡಲ್ಲ ಇದು.
ಓ ಮಂಜ, ನೀ ಸುಮ್ಮನೆ ಇರಲ್ಲ. ನಿಮ್ಮ ಅಜ್ಜಿ, ನಾವು ಹೋಗಿ ಕಿತ್ಕೊಬತ್ತೀವಿ, ಇಲ್ಲೇ ಇರೋ ನಿಮಿಷ. ಹಲೋ, ಆ ಬಾಕ್ಸ್ ಎತ್ತವು, ನಿಧಾನಕ್ಕೆ ಎತ್ತು ಅಪ್ಪಯ್ಯ, ಹುಳ ಇರ್ತೇವೆ ತೀರ ಕಡ್ದು ಗಿಡ್ದವು. ಹ್ಞೂ, ನಿಧಾನಕ್ಕೆ ಎತ್ತ ಬಾಕ್ಸ್ ಆ ಕಡೆದ.
ಈ ನನ್ನ ಮಕ್ಕಳು ಹೇಳಿದ ಮಾತು ಕೇಳಲ್ಲ. ನಿಮ್ಮ ಅಜ್ಜಿ ಹೋಗಿ ಕಡಿಸ್ಕೊಬರ್ರಿ. ಹ್ಞೂ.
ಹಲೋ ವೆಂಕಟೇಶ, ವೆಂಕಟೇಶ, ಹುಳ ಹುಳ ಬಂದು ಕಣೋ, ಜೇನುಹುಳ ಬಂತು ಕಣೋ, ಕಡಿತು ಕಣೋ, ಬಂದ್ವು ಕಣೋ, ಬಾರೋ ಹೋಗೋಣ. ಓ ಏ ವೆಂಕಟೇಶ, ಬಾರೋ.
ಏ ಏ, ಓಡೋ ಓಡೋ, ಜೇನುಹುಳ ಬತ್ತೈತೆ, ಓಡೋ, ಕಡ್ದು ಕಣೋ, ಕಡಿತು ಕಣೋ, ಯಪ್ಪ ಉರಿತೈತೆ, ಅಯ್ಯೋ, ಓಡೋ ಓಡಲೇ.
ಮಂಜ, ಜೇನುಳ ಕಡ್ದು ಕಣೋ.
ಯೋಯ್, ಅಯ್ಯೋ ನಿಮ್ಮಜ್ಜಿ, ಇದ್ಯಾಕ್ರಲ್ಲ ಹಿಂಗೆ ಕಡಿಸ್ಕೊ ಬಂದಿದ್ದೀರಾ? ಆಯ್ ನನ್ನ ಮಕ್ಳ, ನಾನು ಹೇಳಿಲ್ವೇ ಹೋಗ್ಬೇಡ್ರಿ ಕಣ್ರು, ಹೋಗ್ಬೇಡ್ರಿ ಕಣ್ರು ಅಂತ? ಹ್ಞೂ, ನೆಕ್ಕಳ್ರಿ ಇವಾಗ. ಹ್ಞೂ, ನೋಡಿ ಹೆಂಗೆ ಕಡಿಸ್ಕೊಂಡಿದ್ದೀರ ಜೇನುಳುತ್ತಾಗೆ. ಆಯ್ ನಿಮ್ಮ ಅಜ್ಜಿ.
ಮಂಜ, ಮಂಜ, ನಮ್ಮ ಮನೆಗೆ ಹೇಳ್ಬೇಡ ಕಣೋ. ಹೇಳಿರೆ ಬೈತಾರೆ ಒಯ್ತಾರೆ ಕಣಲ್ಲ.
ಆಹಾ, ಹ್ಞೂ, ಈಗ ಹೇಳಿಲ್ಲ ಅಂದ್ರೆ ಏನೋ ಮಕ ಮುಚ್ಕೊಂಡು ಹೋಗಕ್ಕಾಗತ್ತೆ ಮಂತಕ್ಕೆ? ಹ್ಞೂ, ಮಂತಕ್ಕೆ ಹೋದ್ಮೇಲೆ ಗೊತ್ತಾಗೇ ಆಗ್ತಾನೆ. ಹ್ಞೂ, ನಿಮ್ಮ ಅವತಾರ ನೋಡ್ಕೊಳ್ರಿ. ಹ್ಞೂ, ಹೆಂಗೆ ಕಡ್ದೆ ಮಕ ತುಂಬ, ಮಕ ತುಂಬ, ಮಕ ಎಲ್ಲ ಊದ್ಕೊಂಡೈತೆ ಹಂಗೆ. ಹಾಂ, ಬರೀ ತಿಕ ಮುಚ್ಕೊಂಡು ಮಂತಕ್ಕೆ ಹೋಗೋಣ. ಹ್ಞೂ, ಹೋಗು, ಒಂದು ಇಂಜೆಕ್ಷನ್ ಹಾಕಿಸ್ಕೊಂಬರೋಣ ಬರ್ರಿ, ಅದು ಹಾಸ್ಪಿಟ್ಲಾಗ ಹೋಗಿ. ಆಹಾ, ನಾನು ಹೇಳ್ದೆ ಹೋಗ್ಬೇಡ ಕಣೋ, ಬೇಡ ಕಣ್ರು, ಬೇಡ ಬೇಡ ಅಂತ ಎಷ್ಟು ಬಡ್ಕೊಂಡಿದ್ದೀನಿ, ಕೇಳ್ತೀರ ಏನಾನ? ಹಾಂ, ಏನು ನಿಮ್ಮ ಅಜ್ಜಿ. ಹ್ಞೂ ಹ್ಞೂ, ಬರ್ರಿ ಐತಿ ನಿಮ್ಮ ಮಂತಕ್ಕೆ. ಹ್ಞೂ, ಮಕ್ಕು ಹೋಗಿತಾರೆ, ಮನೆಗೆ ಹೋಗಿಸ್ಕೊಳ್ರಿ. ಅಮ್ಮೋ, ಅಮ್ಮೋ, ಯಮ, ಯಮೋಯ್.
ಅಪ್ಪಯ್ಯ ವೆಂಕಟೇಶ, ಏನು ನಿನ್ನ ಅವತಾರ ಇದು? ಯಾಕ್ಲ ಹಿಂಗ್ ಮಾಡ್ಕೊ ಬಂದಿದ್ಯಾ? ಆ, ಏನಾತು?
ಯಮ, ಅದು ಸೈಕಲ್ ತುಳಿತಾ ಬಿದ್ವಿ ಕಣಮ್ಮ, ಸೈಕಲಾಗ ಬಿದ್ಬಿಟ್ಟೆ. ಎಲ್ಲ ನನ್ನ ಮಗನೇ, ಹಾಂ, ಜೇನು ಕೀಳಕ್ ಹೋಗಿ ಜೇನುಹುಳ ಕಡಿಸ್ಕೊಂಡಿದ್ಯಾ, ಸೈಕಲ್ ತುಳಿಯಕ್ಕೆ ಹೋಗಿದ್ರಿ ಅಂತ ಬಿದ್ದಿದ್ರಿ ಅಂತ ಸುಳ್ಳು ಹೇಳ್ತಿದ್ಯಲ್ಲ. ಹಾಂ, ಓ ಬಲ್ಬಡ್ಡಿ ಮಗ ಕಣ್ಲ ನೀನು.
ಸೈಕಲಾಗ ಬಿದ್ದಿದ್ಯಾ? ಆ ಸೈಕಲಾಗ ಬಿದ್ದಂಗೆ ಇಲ್ವಲ್ಲ ಇದು. ಯಾತ ಹುಳ ಹುಪ್ಪಟೆ ಕಡ್ದಿವೆ, ಮಕ ಎಲ್ಲ ದದ್ರಸ್ಕೊಂಡೈತೆ. ಆ ಮಕ ಎಲ್ಲ ಊದ್ಕೊಂಡೈತೆ ನೋಡು, ಯಾತ ಹುಳ ಕಡ್ದಿರೋದಿದು. ಅತ್ತೆ, ಅತ್ತೆ, ಏ, ಬಾ ಇಲ್ಲಿ ಒಂದ್ ನಿಮಿಷ. ನೋಡ್ ಬಾ ಇಲ್ಲಿ ನಿನ್ ಮೊಮ್ಮಗನ್ನ. ಓ, ಏನ್ ಅವಸ್ಥೆ ಮಾಡ್ಕೊ ಬಂದೇವನೆ, ಬಾರತ್ತೆ ಇಲ್ಲಿ.
ಎಲೆ ಎಲೆ ವೆಂಕಟೇಶ, ಏನ್ಲ ಇದು? ಯೋಯ್, ಯಾಕೋ ಮಕ ಎಲ್ಲ ಹಿಂಗ್ ದದ್ರಸ್ಕೊಂಡೈತೆ? ಹಾ, ಯಾತೋ ಕಡ್ದಿದ್ದಂಗ ಬೆಲ್ಲು. ಎಲ್ಗೋಗಿದ್ದು, ಏನ್ ಮಾಡ್ಕೊಂಡು?
ನೋಡತ್ತೆ, ಏನ್ ಮಾಡ್ಕೊ ಬಂದೇನೆ ಇವನು. ಸೈಕಲ್ ಬಿದ್ ಬಂದೆ ಅಂತ ಸುಳ್ಳು ಬೇರೆ ಹೇಳ್ತಾ ಇದ್ದಾನೆ. ಮಕ ನೋಡು, ಯಾತ ಕಡ್ದೈತೆ, ಎಲ್ಲ ಊದ್ಕೊಂಡೈತೆ.
ಇಲ್ಲ ಕಣಮ್ಮು, ಸೈಕಲ್ ತುಳಿಯಕ್ ಹೋಗ್, ಸೈಕಲ್ ತುಳ್ದಾಡ್ತಾ ಇದ್ವಿ, ತೊಡ್ರಕೊಂಡು ಹಿಂಗೆ ಬಿದ್ವಿ ರೋಡ್ನಕ್ಕೆ. ಅದಕ್ಕೆ ಗುದ್ಕೊಂಡು ಮಕ ಎಲ್ಲ ಊದ್ಕೊಂಡೈತೆ. ಅಪ್ಪಯ್ಯ ವೆಂಕಟೇಶ, ನಿಜ ಹೇಳು. ಹೋಗಿ ಎರಡು ಇಂಜೆಕ್ಷನ್ ಹಾಕಿಸ್ಕೊಬರೋಣ. ಇದು ಏನೋ ಯಾಕೆಲ್ಲ ಊದ್ಕೊಂಡೈತಲ್ಲೋ, ಬಿದ್ದರೆ ಹಿಂಗಾಗಲ್ಲ. ಹ್ಞೂ, ನಿಜ ಹೇಳಪ್ಪಯ್ಯ. ಹ್ಞೂ, ಹೋಗಿ ಒಂದು ಇಂಜೆಕ್ಷನ್ ಹಾಕಿಸ್ಕೊಬರೋಣ. ಹ್ಞೂ, ಕಮ್ಮಿ ಆಗ್ತತೆ ಎಲ್ಲ. ನೀನು ಹಿಂಗೆ ಸುಳ್ಳು ಹೇಳಿದ್ರೆ ಹೆಂಗೆ ಹೇಳಿ ನೀನು? ಹ್ಞೂ, ಹೇಳು, ಏನಾತಪ್ಪಯ್ಯ? ಹೇಳ ವೆಂಕಟೇಶ. ಮಂಜ, ಮಂಜ, ನೀನನ ಹೇಳಪ್ಪಯ್ಯ. ಹ್ಞೂ, ಏನು ಮಾಡ್ಕೊ ಬಂದ? ಹಾಂ, ನೋಡಿ ಯಾಕೆ ಹಂಗಾಗೈತೆ ಮಕ ಎಲ್ಲ? ಹ್ಞೂ, ಏನಾರ ಹುಳ ಪಳ ಏನಾರ ಮುಟ್ಟಿತ್ತೆ? ಹ್ಞೂ, ಹೇಳು ಮಂಜ, ಯಾಕೋ ಏನು ಮಾಡ್ಕಣ್ಣು?
ಅಜ್ಜಿ, ಜೇನುಹುಳ ಕಡ್ದೇವು ಕಣಜ್ಜಿ. ಜೇನು ಕೀಳೋಣ ಅಂತ ಹೋಗಿ ಜೇನುಹುಳ ಬಂದು ಕಡ್ದ್ಬಿಟ್ಟವೆ. ಅವನು ಸುಳ್ಳು ಹೇಳ್ತಾ ಇದ್ದಾನೆ, ನೀವು ಹೋಯ್ತೀರ ಸೈಕಲ್ ಅಂತ, ಸೈಕಲಾಗಿ ಬಿದ್ದಿದ್ದೀರಿ ಅಂತ. ಜೇನುಹುಳ ಕಡ್ದೇವು ಕಣಜ್ಜಿ.
ಎಲ ಎಲ ಯೋ ವೆಂಕಟೇಶ, ಆ ಜೇನಿನ್ ತಿಗ್ದ ಕೈ ಹಾಕಿ ಹೋಗಿದ್ದವು. ಹಾ, ಅಯ್ಯ ನಿಮ್ಮ ಅಜ್ಜಿ, ಅವ್ ನೋಡಿ ಹೆಂಗ್ ಕಡ್ದೇವೆ. ಯಾವ ಎರ್ಜನ್ ಗಿರ್ಜನ್ ಆಗಿದ್ದವೆಲ್ಲೋ ಹಂಗ್ ಊದ್ಕೊಂಡೈತೆ ಮಕೆಲ್ಲ. ಆ ಜೇನ್ ಕೀಳಕ್ ಯಾಕೆ ಹೋಗಿದ್ದೋ? ಕೈ ಕಾಲು ಒಂದ್ ಕ್ಷಣ ಸುಮ್ಮನಿರಲ್ವೆಲ್ಲೋ ನಿನಗೆ? ಆ ಉಷ್ಟು ನಸ್ತಿಟ್ಕೆ ಆಗಿದ್ಯಾ?
ಇಲ್ಲೇ ಆಡ್ಕಂತೀನಿ ಅಂತ ಹೋದನು, ಜೇನ್ ಕೀಳಕ್ ಯಾಕ ಹೋಗಿದ್ದೆ ಜೇನಿಂತಗೆ? ನಿಮ್ಮ ಅಪ್ಪ ಬಂದು ಕೇಳಿದ್ರೆ ನಾನು ಏನಂತ ಹೇಳಣ? ಹುಡ್ಗನ್ ನೋಡ್ಕೊಂಡ್ ಬರಲ್ಲ ಅಂತ ನನಗೆ ಒಯ್ತಾರೆ. ಆ ಜೇನಿಂತಗೆ ಯಾಕೆ ಹೋಯ್ತು ನೋಡತ್ತ, ಇವನು ಹೆಂಗ್ ಮಾಡ್ಕ ಬಂದೆವ್ ಇವನು.
ಏ, ರಮಯ್ಯ, ಸುಮ್ಮನೆ ರಮಯ್ಯ, ಏನಾಗಲ್ಲ. ಹ್ಞೂ ಹ್ಞೂ ಸುಮ್ಮನೆ ರಕ್ತ, ಏನಾಗಲ್ಲ. ಹ್ಞೂ, ಹೋಗಿ ಅಲ್ಲಿ ಎರಡು ಇಂಜೆಕ್ಷನ್ ಹಾಕಿಸ್ಕೊಬತ್ತೀನಿ, ಸುಮ್ಮನೆ ಏನಾಗಲ್ಲ. ಹ್ಞೂ, ಅವ್ನಿಗೇನು ಏನು ಹೇಳಕ್ ಹೋಗ್ಬೇಡ, ಸುಮ್ಮನೆ.
ಅಜ್ಜಿ, ಅಜ್ಜಿ, ಅಪ್ಪಗೆ ಹೇಳ್ಬೇಡ ಕಣಜ್ಜಿ, ಒಯ್ತತೆ. ಅಪ್ಪಗೆ ಹೇಳ್ಬೇಡ ಕಣಜ್ಜಿ. ಅಮ್ಮಗೆ ಹೇಳಜ್ಜಿ, ಅಪ್ಪಗೆ ಹೇಳ್ಬೇಡ ಅಂತ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ? ಹ್ಞೂ, ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹ್ಞೂ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಗಂಟೆ ಒತ್ತಿರಿ. ಹ್ಞೂ.